ಮಾತಾಡ್ಬೇಡ ನೀನೇನ್ ಲೌಡ ಹೇಳೋದ್ ನನ್ಗೆ
ಏ ಪಾಸ್ ಕೊಡಪ್ಪ
ನಿನ್ನ ಅಮ್ಮನ್ ಮತ್ತೆ ಮಾತಾಡ್ಬೇಡ ಸೂಳೆ ಮಗ ಅನ್ಬೇಡ ನಿನ್ನ ಅಮ್ಮ ನೀನು ಹಾ, ನೀನ್ ಕೂತ್ಕೋ ಕೆಲ್ಸ ಏನಿದೆ ನಿನ್ಗೆ ಹಾ?
ಈಗೇನಪ್ಪ ಮಾಡ್ತೀಯ ಪಾಸ್ ತೋರ್ಸು ಪಾಸ್ ತೋರ್ಸು ಪಾಸ್ ತೋರ್ಸು ಹೋಗಲ್ಲ.
ಪಾಸ್ ತೋರ್ಸಲ್ಲ ಬೇಗ ನಡಿ ನೀನು ತೋರ್ಸಲ್ಲ ಹೋಗಲ್ಲ ತೋರ್ಸಲ್ಲ ತೋರ್ಸಕ್ಕಾಗಲ್ಲ ತೋರ್ಸಕ್ಕಾಗಲ್ಲ ಒಂದ್ಸತಿ ತೋರ್ಸಿದ್ದೀನಲ್ಲ ತೋರ್ಸಕ್ಕಾಗಲ್ಲ ನಾನ್ ತೋರ್ಸಿದ್ದೀನಿ ತೋರ್ಸಿದ್ದೀನಿ ಎರಡನೇ ಸತಿ ತೋರ್ಸಕ್ಕಾಗಲ್ಲ ನಾನ್ ನಾನ್ ಬಂದಿಲ್ಲ ಅಂದ್ರೆ ಮತ್ತೆ ಹಿಂಗೆ ನೀನ್ ಕೇಳಕ್ಕಿದ್ಯಾ
ಕೊಡು ಪಾಸ್. ಪಾಸ್ ತೋರ್ಸಪ್ಪ ಪಾಸ್ ತೋರ್ಸು ಜರ್ನಿ ಮಾಡು ನೀನು ಎಲ್ಲಿ ತೋರ್ಸೇ ಇಲ್ಲ ನಾನು ಎಲ್ಲಿ ತೋರ್ಸಿದ್ದಿ ಪಾ- ನಾ ಬಂದೇ ಇಲ್ಲ ನೀನು ತೋರ್ಸೇ ಇಲ್ಲಲ್ಲ ಈಗ ಬಂದಿದ್ದೀನಿ ತೋರ್
ತೋರ್ಸಕ್ಕಾಗಲ್ಲ ತೋರ್ಸಕ್ಕಾಗಲ್ಲ
ಏ, ಒಳ್ಳೆ ಒಳ್ಳೆ ಪಾಸ್ ತೋರ್ಸು ಪಾಸ್ ತೋರ್ಸು ಪಾಸ್ ತೋರ್ಸಲ್ಲ ಅಂದ್ರೆ ನಮ್ಮ ಬಸ್ಸಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ ಆಗಲ್ಲ ಅಂದ್ರೆ
ತೋರ್ಸಕ್ಕಾಗಲ್ಲ ಆಗಲ್ಲ ಆಗಲ್ಲ. ಆಗಲ್ಲ ಆಗಲ್ಲ ತೋರ್ಸಕ್ ಇನ್ನೊಂದು ನಿಲ್ಸು ಅರ್ಧ ಗಂಟೆ ಅಲ್ಲಿ ಯಾಕೆ ಅರ್ಧ ಗಂಟೆ ನಿಲ್ಸಿದೆ ನೀನು ಆ, ಈ- ಈ ಮತ್ತೆ ಎಷ್ಟೊತ್ತಿದೆ ಮೂರ್ ಬಸ್ ಪಾಸ್ ಆಗಿಲ್ವಾ ಮತ್ತೆ ಮತ್ತೆ ಮಾತು ಮಾತಾಡು ಕೊಡಲ್ಲ ಇವಾಗ ಕೊಡಲ್ಲ ಈಗ.
ನೀನ್ ನಿನ್ನ ಪಾಸ್ ನಾನು ನೋಡೇ ಇಲ್ಲ ಅರ್ಧ ಗಂಟೆ ನಿಲ್ಸಿದ ಏ, ಯಾರು ಅರ್ಧ ಗಂಟೆ ನಿಲ್ಸಿದೇನ್ರಿ ಅಲ್ಲಿ ಏನಾದ್ರು ಹೋದ್ರೆ ಹೋದ್ರು ನಾವೇನ್ ಮಾಡೋದು ಅಲ್ಲಿ ಜನಗಳ ಹತ್ರ ನಿಲ್ಸಿದ್ರು ಅರ್ಧ ನಿಲ್ಸಿ ಅರ್ಧ ಗಂಟೆ ನಾವು ಎಲ್ಲಿ ನಿಲ್ಸಿದ್ದೇವೆ ಪ್ಯಾಸೆಂಜರ್ ಇಳಿದ್ರು ಪ್ಯಾಸೆಂಜರ್ ಹತ್ತಿದ್ರು
ಕೊಡಲ್ಲ ಈಗ. ಮೂರ್ ಬಸ್ ಹೋಗಿಲ್ಲನ್ರಿ ಮೂರ್ ಬಸ್ ಹೋಗಿಲ್ಲನ್ರಿ
ಇರ್ಲಿ ನಡೀರಿ
ಹೋಗ್ತಾವ್ರಿ ಮೂರು ಬಸ್ ಹೋದ್ರೆ ನಾವೇನ್ ಮಾಡಕ್ಕಾಗತ್ತೆ ಏ ನಾವೇನ್ ಮಾಡೋಣ
ಮೂರ್ ಬಸ್ ಹೋಗಿಲ್ವಾ ನಾಲ್ಕನೇ ಬಸ್ ಹೋಗಿಲ್ವಾ
ಕೂತ್ಕೊಳ್ರಿ.
ಅವ್ರ ಸೈಡ್ ಹೋದ್ರೆ ನಾವು ಏನ್ ಮಾಡೋಣ ನಾವೇನ್ ಮಾಡೋಣ ಬಸ್ ಹೋದ್ರೆ ನಾವು
ಮತ್ತೆ ಪಬ್ಲಿಕ್ ಹೇಳ್ದಂಗ್ ಕೇಳು ಪಬ್ಲಿಕ್ ಹೇಳ್ದಂಗ್ ಕೇಳು ಅವ್ರ ಸ್ಕೂಲ್ಗೆ ಹೋಗ್ಬಾರ್ದ ಮಕ್ಕಳು
ನಾವು ನೋಡ್ರಿ
ಅಲ್ಲ ಬಸ್ ಹೋಗಕ್ ಬರ್ತಾವ ಹೋಗಕ್ಕೆ ನಾವು ಅವ್ರ ಸ- ನಾವೇನ್ ಮಾಡಕ್ಕಾಗತ್ತೆ
ಸ್ಕೂಲ್ಗೆ ಹೋಗ್ಬಾರ್ದ ಅವರು ಹಾ ಮತ್ತೆ ಸ್ಕೂಲ್ಗೆ ಹೋಗ್ಬಾರ್ದ ಅವರು ಮತ್ತೆ ನೀನ್ ನಿಲ್ಸ್ಕೊಂಡ್ಬಿಟ್ರೆ ಇರ್ಬೇಕಲ್ಲಿ
ನಡೀರಿ ನಡೀರಿ ಹೋಗ್ಲಿ ನಡೀರಿ
ನಾವೆಲ್ಲಪ್ಪ ನಿಲ್ಸಿದ್ದೆವು ಅರ್ಧ ಗಂಟೆ ಅರ್ಧ ಗಂಟೆ
ನಾಲ್ಕು ಬಸ್ ಹೋಗಿಲ್ಲ ನಯ
ಇರೋಣ ಒಂದ್ ನಿಮಿಷ
ನಿಲ್ಸಿದ್ದೆವು ಅವು ಹೋದ್ರೆ ನಾವೇನ್ ಮಾಡ್ಲಿ ಅವ್ರ ಸೈಡ್ ಹೊಡ್ಕೊಂಡು
ನಾಲ್ಕು ಬಸ್ ಹೋಗಿಲ್ಲ ನಯ ಮಾತಾಡ್ಬೇಡ ಮತ್ತೆ
ನಡಿ
ಹೋಗ್ತಾವು
ಮಾತಾಡ್ಬೇಡ ನಾಲ್ಕು
ನಡಿ ನಡೀನ ನಡೀನ
ಪಾಸ್ ತೋರ್ಸ್ಬೇಕು ಇಲ್ಲ ಪಾಸ್ ಪಾಸ್ ತೋರ್ಸ್ಬೇಕು ಪಾಸ್ ತೋರ್ಸ್ಬೇಕು ನಾನು ನಾನು ನೋಡೇ ಇಲ್ಲ ನಿನ್ ಪಾಸ್ ತೋರ್ಸೇ ಇಲ್ಲಲ್ಲ ಯಾವಾಗ?
ಬಸ್ ಹೋದ್ಮೇಲೆ ನೀನ್ ಹೋಗ್ಬಿಟ್ರೆ ನೀನು ಆ ಪಾಸ್ ಒಂದೇ ಸತಿ ತೋರ್ಸೋದು ಎರಡನೇ ಸತಿ ತೋರ್ಸಲ್ಲ. ಆ ನಾನ್ ತೋರ್ಸಿದೀನಲ್ಲ. ತೋರ್ಸಿದೀನಿ ಪಾಸು ಓಡೋ ಮತ್ತೆ ಬಂದು ನಿನ್ ಕೆಲ್ಸ ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂದ್ರೆ ನಿನ್ ಕೆಲ್ಸ ನಂಗೇನಾಗ್ಬೇಕು ಹಾ
ನಾನು ಬಂದಿರೋದೇ ಇವಾಗ ಏ ಒಳ್ಳೆ ಏ ರೇ ಒಳ್ಳೆ ಏರ ಪಾಸ್ ಪಾಸ್ ತೋರ್ಸು ಅಂತ ಹೇಳು. ಪಾಸ್ ತೋರ್ಸು ಆಗಲ್ಲ ಅಂದ್ರೆ ಇಳ್ಕೊ
ತೋರ್ಸಕ್ಕಾಗಲ್ಲ ಅಲ್ಲಿ ನೀನ್ ಹೇಳಿ ನೀನ್ ಹೇಳಿ ಕೆಳಗೆ ನಡಿ ಸ್ಟೇಷನ್ ಹೋಗೋಣ ನಡಿ ಬಾ ನಡಿ ನಡಿ ಕೆಳಗೆ
ಕರ್ಕೊಂಡು ಹೋಗಕ್ಕಾಗಲ್ಲ. ನಡಿ ನಡಿ ಪಾಸ್ ತೋರ್ಸು ಪಾಸ್ ತೋರ್ಸು ಪಾಸ್ ತೋರ್ಸ್ರಿ ಟಿಕೆಟ್ ತಗೊಳ್ರಿಲ್ಲ ಅಂದ್ರೆ ನಾನು ನಿನ್ ಪಾಸ್ ನೋಡೇ ಇಲ್ಲ ನಾನು ನಾನೇ ನೋಡಿದ್ದೀನಿ ಮತ್ತೆ ಪಾಸ್ ತೋರ್ಸು ನಾ ಬಂದಿರೋದೇ ಇವಾಗ ತಾನೇ ಪಾಸ್ ತೋರ್ಸ್ಬೇಕು ಪಾಸ್ ತೋರ್ಸು
ಆಗಲ್ಲ ಒಂದ್ ಸತಿ ತಗೊಂಡಿದ್ ತೋರ್ಸಿದ್ ಪಾಸ್ ಇನ್ನೊಂದ್ಸತಿ ತೋರ್ಸಲ್ಲ ನಾವ್ ನೋಡಿಲ್ಲ ಅಂದ್ರೆ ಬಿಟ್ಟಾಕು ನಿನ್ ಕೆಲ್ಸ ಅದು ತೋರ್ಸಲ್ಲ ಈಗ ತೋರ್ಸಲ್ಲ ತೋರ್ಸಲ್ಲ ಏನು ಕಿತ್ಕೊಳಕ್ಕಾಗಲ್ಲ ಹೇಳ್ತೀನಿ ಕೇಳು. ನೀನ್ ವಿಡಿಯೋ ಮಾಡಿದ್ರೇನು ನೀನ್ ಏನ್ ಮಾಡಿದ್ರೆ ನೀನು ಏನು ಮಾಡಕ್ಕಾಗಲ್ಲ ನಡಿ
ಏ ಇರೇ ರೇ ಏ ಸ್ಟೇಷನ್ ಹುಡ್ಕೊಂಡು ನಡಿ ಪಾಸ್ ಇಲ್ರಿ ಪಾಸ್ ಇಲ್ಲ ಅಂದ್ರೆ ತೋರ್ಸಕ್ ಏನಿಲ್ಲ ಅಂದ್ರೆ ಹೋಗ್ಲಿ ಪಾಸ್ ತೋರ್ಸಿ ಪಾಸ್ ತೋರ್ಸಿ ತೋರ್ಸಲ್ಲ ಅಂದ್ರೆ ಕರ್ಕೊಂಡು ಹೋಗಕ್ಕಾಗಲ್ಲ ಟಿಕೆಟ್ ತಗೋ ಟಿಕೆಟ್ ತಗೋ ಟಿಕೆಟ್ ತಗೋ ಟಿಕೆಟ್ ತಗೋ
ನಡಿಯಪ್ಪ ಸ್ಟೇಷನ್ಗೆ ನಡಿ ನೀನು ನೋಡ್ತೀನಿ ನಾನು ಯಾವ ತೋರ್ಸಲ್ಲ ಆಗಲ್ಲ ನಾನು ನೀನ್ ನಿಲ್ಸು ನೀನು ನೀನು ನಡಿ ಕೆಳಗೆ ನಿಂತೀನಿ ಸ್ಟೇಷನ್ ನಡಿ ಸ್ಟೇಷನ್ ನಡಿ
ಪಾಸ್ ತೋರ್ಸ್ರಿ ಯಾಕೆ ತೋರ್ಸಕ್ಕಾಗಲ್ಲ ಬಸ್ ಎಲ್ಲ ಹತ್ತಿದಿ ತಾನೆ ನಾನು ನೋಡೇ ಇಲ್ಲ ಎಲ್ಲಿ ಹತ್ತಿದೀಯ ಏ ಯಾವಾಗ ತೋರ್ಸು ನಾನು ಬಂದಿದ್ದೀನಿ ನಾನು ನಾನು ಬಂದಿದ್ದು ಇವಾಗ ಬಂದಿರೋದು ಪಾಸ್ ತೋರ್ಸು ಪಾಸ್ ತೋರ್ಸು ಕರ್ಕೊಂಡು ಹೋಗಕ್ಕಾಗಲ್ಲ ನಿನ್ಗ ಪಾಸ್ ತೋರ್ಸು ಪಾಸ್ ತೋರ್ಸಿ ಪಾಸ್ ತೋರ್ಸಿ ಪಾಸ್ ತೋರ್ಸ್ರಿ ಪಾಸ್ ತೋರ್ಸ್ರಿ ಬಸ್ ಯಾಕೆ ನಿಲ್ಲಿಸ್ಬೇಕು
ತೋರ್ಸಕ್ಕಾಗಲ್ಲ ತೋರ್ಸಲ್ಲ ಒಂದೇ ಸತಿ ತೋರ್ಸೋದು ಒಂದೇ ನೋಡಿಲ್ಲ ಅಂದ್ರೆ ನಿನ್ ಕೆಲ್ಸ ಹೋಗು ನಾನ್ ತೋರ್ಸಿದೀನಿ ನಾನು. ಬಿಟ್ಟಾಕು ನನ್ನ ಹತ್ರ ಪಾಸ್ ಇದ್ದೆ ತೋರ್ಸಲ್ಲ ಈಗ. ಆ, ಬೇಡ ಬಿಡು ನಿಲ್ಸು ಬಸ್ಸು ನಿಲ್ಸು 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 ಬಸ್ ನಿಲ್ಸು ತೋರ್ಸಲ್ಲ ಆ? ಅಲ್ಲೇ ಕೀಳಕ್ ನಿಂತಿದ್ದ ಅಲ್ಲಿ ನಾಲ್ಕು ಬಸ್ ಹೋಗೋರು ಕೀಳಕ್ ನಿಂತಿದ್ದ ಆ ನಾಲ್ಕು ಬಸ್ ಹೋದ್ರಲ್ಲ ಅವ್ರು ಕಣ್ ಮುಚ್ಕೊಂಡು ಹೋಗ್ಬಿಟ್ರ
ಎಲ್ಲಿ? ಪ್ಯಾಸೆಂಜರ್ ಇಳ್ಸೋದು ಬೇಡವಾ ಪ್ಯಾಸೆಂಜರ್ ಅವ್ರು ನಾವೇನ್ ಮಾಡಕ ಸೈಡ್ ಹೊಡ್ಕೊಂಡು ಹೋದ್ರೆ ಪ್ಯಾಸೆಂಜರ್ ನಾವು ಇಳ್ಸೋದು ಬೇಡವಾ ಹತ್ಸೋದು ಬೇಡವಾ ಬೇಡವಾ ನೀನು ಒಬ್ಬರೇ ನೀವು ಒಬ್ಬರೇ ಹತ್ತಿದ ತಕ್ಷಣ ಹೋಗ್ಬಿಡ್ಬೇಕನ ಯಾರು ಹಚ್ಚಾರ ಯಾರು ನಿಲ್ಸೇ ಇಲ್ಲ ಅಲ್ಲಿ ಹೋಗ್ಬಿಟ್ರೆ ಸೈಡ್ ಸೈಡ್ ಹೊಡ್ಕೊಂಡು ಸೈಡ್ ಹೊಡ್ಕೊಂಡು ನಾವು ಹತ್ಸೋದು ಇಳ್ಸೋದು ಬೇಡವಾ ಅಲ್ಲಿ ಇಳಿಯೋರಿದ್ರು
ಹೋಗ್ ಕೆಲ್ಸ ಮಾಡಾಗ ಅಯ್ಯೋ ಬೇಡ ನಾಲ್ಕು ಬಸ್ ಹತ್ಕೊಂಡು ಹೋಗಿಲ್ಲ ನಾಲ್ಕು ಬಸ್ ಹತ್ಕೊಂಡು ಹೋಗಿಲ್ಲ ಮಾತಾಡಿದ್ರೆ ಮಾತಾಡ.
ನಾನು ಹಾ, ಮಾತಾಡ್ತೀನಿ.
ನೀವು ಮಾತಾಡ್ರಿ ನಿಮ್ಗೆ ಪಾಸ್ ಪಾಸ್ ತೋರಿಸಿ ಅಷ್ಟೇ ಪಾಸ್ ತೋರ್ಸು ಪಾಸ್ ತೋರ್ಸಕ್ಕಲ್ಲ ಕರ್ಕೊಂಡು ಹೋಗಕ್ಕಲ್ಲ ಇಟ್ಕೊಳ್ಳಿ ಹೇಳಿ
ತೋರ್ಸಕ್ ಆಗಲ್ಲ ಅಂತ ಒಂದೇ ಮಾತು ಹೇಳೋದು, ತೋರ್ಸಕ್ ಆಗಲ್ಲ. ಹಾ ಇಡಕ್ ಆಗಲ್ಲ ಏನ್ ಮಾಡ್ತೇ ಮಾಡು ಹಿಡಿಯಕ್ ಆಗಲ್ಲ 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 ತೋರ್ಸು ನೋಡೋಣ ಏನ್ ಮಾಡ್ತೀಯ ಆಗಲ್ಲ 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 ಒಂದೇ ಸತಿ ತೋರ್ಸೋದು ಒಂದೇ ಸತಿ ತೋರ್ಸೋದು ಎರಡನೇ ಸತಿ ತೋರ್ಸಕ್ಕಾಗಲ್ಲ ಆಗಲ್ಲ ಚಾನ್ಸೇ ಇಲ್ಲ.
ಪಾಸ್ ತೋರಿಸ್ಬೇಕು. ಏ ಇರ್ರಿ ಪಾಸ್ ತೋರ್ಸ್ರಿ ಪಾಸ್ ತೋರ್ಸು ಪಾಸ್ ತೋರ್ಸು ತೋರ್ಸ್ರಿ ಪಾಸ್ ತೋರ್ಸ್ರಿ ಪಾಸ್ ತೋರ್ಸ್ರಿ ನಾ ತೋರ್ಸೇ ಇಲ್ಲ ನೀವು ತೋರ್ಸೇ ಇಲ್ಲ ನಾನು ನೋಡೇ ಇಲ್ಲ ನಾನ್ಯಾಕೆ ಪಾ ನಾನ್ಯಾಕೆ ಇದು ಮಾಡ್ತೀನಿ ನಾ ಬಂದಿರೋದೇ ಇವಾಗ ನಿಮ್ಮ ಹತ್ರ ಪಾಸ್ ತೋರ್ಸ್ರಿ ನಾನು ಕರ್ಕೊಂಡು ಹೋಗ್ಬೇಕಾದ್ರೆ ನನ್ನ ಕೆಲಸ ನಿಮ್ದು ಪಾಸ್ ತೋರ್ಸಿದ್ರೆ ನಾನು ಕರ್ಕೊಂಡು ಹೋಗ್ತೀನಿ ಇಲ್ಲ ಅಂದ್ರೆ ನಾ ಎಲ್ಲಿ ನೀವೆಲ್ಲಿ ತೋರ್ಸಿದ್ರ ನೀವೆಲ್ಲಿ ತೋರ್ಸಿದಿರಾ ನೀವೆಲ್ಲಿ ತೋರ್ಸಿದ್ರ ಪಾಸೇ ತೋರ್ಸಿಲ್ಲ ಪಾಸ್ ತೋರ್ಸಿದ್ರೆ ನಾನು ಬಿಡ್ತಿದ್ನಲ್ಲ ಏ ನೋಡೇ ಇಲ್ಲ ರೀ ತೋರ್ಸಿಲ್ಲ ಅವರು ಇಟ್ಟಿಗೆ ಬೇಟ ಹತ್ತಿರೋದು ನಾ ನೋಡೇ ಇಲ್ಲ ಪಾಸು
ನೋಡಿಲ್ಲ ನಿನ್ನ ನಿನ್ ಸೇರಿದ್ದು ತೋರಿಲ್ಲ ಅಂದ್ರೆ ತೋರ್ಸಲ್ಲ ನಾನು ಯಾಕೆ ತೋರ್ಸ್ಬೇಕು ನಿನ್ಗೆ ಯಾಕೆ ಒಂದ್ ಸತಿ ತೋರ್ಸಿದೀನಿ ಮುಗೀತು ಎರಡ್ ಸತಿ ಏನ್ ನಿನ್ಗೆ ತೋರ್ಸೋದ್ ನಾನೇನ್ ಹಾಕ್ಬೇಕು ತೋರ್ಸಲ್ಲ ನಾನು ಹಾ. ತೋರ್ಸಿದೀನಿ ಪಾಸು ಇನ್ನು ಎರಡೇ ಸತಿ ತೋರ್ಸಿದ್ರೆ ಯಾವ ತೋರ್ಸ ನಿನ್ಗೆ ಇಟ್ಕೆ ಫ್ಯಾಕ್ಟ್ರಿ ಹಾ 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 ಇಟ್ಕೆ ಇಟ್ಕೆ ಫ್ಯಾಕ್ಟ್ರಿ ತಾನೇ ನಾಲ್ಕು ಬಸ್ ಪಾಸ್ ಆಗಿದ್ದು ಇಟ್ಕೆ ಫ್ಯಾಕ್ಟ್ರಿ ನಾಲ್ಕು ಬಸ್ ಪಾಸ್ ಆಗಿರೋದು
ಹೋದರೆ ನಾವು ಹತ್ಸ್ಕೊಂಡೇ ಇಳಿಸಿದೆವು ಹಪ್ಪಸ್ವಲ್ಲಿ ನಾವೇನ್ ಮಾಡಕ್ಕಾಗತ್ತೆ
ನೀನ್ ಕೀಳಕ ಕೆಲಸ ಕೊಟ್ರ ನಿನ್ಗೆ ಏ ಬೋಳಿ ಮಗನೇ ನೀನ್ ಬೋಳಿ ಮಗ ನೀನು ನಾನಲ್ಲ ನೀನ್ ಬೋಳಿ ಮಗ ನಾನಲ್ಲ
ಹೋಗು ಹೊಡಿತೀಯಾ
ಏಯ್ ಒಂದೇ ತೋರಿಸಿ ಮತ್ತೆ ತೋರಿಸಿ
ತೋರ್ಸ್ ಎರಡು ಎರಡನೇ ಸತಿ ಏನ್ ತೋರ್ಸ್ಬೇಕು ಎರಡ್ ಸತಿ ಏನ್ ತೋರ್ಸ್ಬೇಕು ಪಾಸು ಒಂದೇ ಸತಿ ತೋರ್ಸೋದ್ ಪಾಸು
ಏ ನೀ ಎಲ್ಲಪ್ಪ ಪಾಸ್ ತೋರಿಸಿದ್ಯಾ ಪಾಸೇ ತೋರಿಸಿಲ್ಲ ನೀನು ಅಲ್ಲ ನೋಡ್ರಿ ಏನ್ ಮಾತಾಡ್ತಾನೆ
ಮತ್ತೆ ಇನ್ನೇನ್ ಏನ್ ನೀನು ಮತ್ತೆ ತೋರ್ಸಕ್ಕೆ ಏನೇ ನೀನು ಮತ್ತೆ ತೋರ್ಸಕ್ಕೆ ಏನ್ ನಿಂದು ಏನ್ ತೋರ್ಸ್ಬಿಡ್ತಾರೆ
ಆ?
ಏ ತೋರಿಸಿಲ್ಲ ರೀ
ಮತ್ತೆ ತೋರ್ಸಕ್ಕೆ ಇಲ್ಲಿಂದ
ತೋರ್ಸ್ಬಿಡ್ತಾರೆ ಅಲ್ಲ ಇಟ್ಕೆ ಫ್ಯಾಕ್ಟ್ರಿಯಲ್ಲಿ ನಾಲ್ಕು ಬಸ್ ಹೋಗಿದಾವೆ ನಾಲ್ಕು ಬಸ್ ಹೋಗೋದು ನಿಲ್ಸಿದ ಗಾಡಿ
ಪಾಸೇ ತೋರಿಸಿಲ್ಲ ಅವರು
ಇದೆ ತಾನೆ ಪಾಸ್ ಇದೆ ತಾನೆ ಪಾಸ್ ಇದೆ ತಾನೆ ಪಾಸ್ ಇದೆ ತಾನೆ ಹಾ
ಅದನ್ನ ಯಾರು ಕೇಳ್ಬೇಕು ಅಲ್ಲಪ್ಪ ನನ್ನ ಪ್ರಶ್ನೆ ಉತ್ತರ ಕೊಡಿ ಇಟ್ಕೆ ಫ್ಯಾಕ್ಟ್ರಿ ಬಸ್ ನಿಲ್ಸ್ದ ನಾಲ್ಕು ಬಸ್ ಪಾಸ್ ಆಯ್ತು
ಅರ್ಧ ಗಂಟೆ ನಿಲ್ಸಿದೇವ
ಅವ್ರು ಟೈಮ್ ಇರ್ತಾವಲ್ಲ
ನಾಲ್ಕು ಬಸ್ ಪಾಸ್ ಆಯ್ತು ನಾಲ್ಕು ಬಸ್ ಪಾಸ್ ಆಗೋದು ನಿಲ್ಸಿದಾನೆ ಆಮೇಲೆ ಪಾಸ್ ಆಗ್ತಿದ್ದಾನೆ
ನಿಮಗೆ ನಾಲ್ಕು ಬಸ್ ಪಾಸ್ ಆದ್ರೆ ನೀವು ಅವ್ರಿಗೆ ಹೋಗ್ಬೇಕು
ನಿಲ್ಸೋರ್ತಾನೆ ಅವರು ಮತ್ತೆ ಇನ್ನೇನು ಕೇಳ್ಕೊಡಿರ ಅವ್ರ ಮೇಲೆ
ಹಾ ಅಯ್ಯ ನಾಲ್ಕು ಬಸ್ ಪಾಸ್ ಅದಲ್ಲ ನಮ್ಗೆ ಲೇಟ್ ಆಗಲ್ವಾ ನಮಗೆ ಕೆಲ್ಸಕ್ಕೆ ಲೇಟ್ ಆಗಲ್ವಾ
ಏ, ಹೋಗ್ಬೇಕಾ
ಇವ್ರು ನಿಲ್ಸಿದ ನೀನ್ ಮಾಡ್ತಿದ್ರೆ ಅವ್ರು ಲೇಟ್ ಆಗಲ್ವಾ ನೀನ್ ಮಾಡೋದ್ರಿಂದ ನಮಗೆ ಲೇಟ್ ಆಗಲ್ಲ ಅವಾಗ
ಅವ್ರಿಗೇನೆ ಅವ್ರಿಗೇನೆ ಲೇಟ್ ಆಗ್ತಿರೋದು ಅದೇ ಮತ್ತೆ ಅಲ್ಲಿ ನಿಲ್ಸಿದ್ರಲ್ಲ ಆವಾಗ ಲೇಟ್ ಆಗಿಲ್ವಾ ಅಲ್ಲ ನಾಲ್ಕು ಬಸ್ ಹೋದಾಗ ಲೇಟ್ ಆಗಿಲ್ವಾ ಅಲ್ಲಿ ನಾಲ್ಕು ಬಸ್ ಹೋದಾಗ ಲೇಟ್ ಆಗಿಲ್ವಾ ಹೌದಪ್ಪ ನಾಲ್ಕು ಬಸ್ ಐತಲ್ಲ ತೋರ್ಸಕ್ಕಾಗಲ್ಲ ತೋರ್ಸಕ್ಕಾಗಲ್ಲ
ನೀನ್ ಮಾಡೋದಕ್ಕೆ ನಮ್ಗೆ ಲೇಟ್ ಆಗಲ್ವಾ ನಮ್ಗೆ ಲೇಟ್ ಆಗ್ಬೇಕಾ ನಿನ್ನಿಂದ ನಿನ್ನಿಂದ ನಮ್ಗೆ ಲೇಟ್ ಆಗ್ಬೇಕಾ ತೋರ್ಸಿಲ್ಲ ಇದು ತೋರ್ಸ ಇದು ತೋರ್ಸಿಲ್ಲ
ಪಾಸ್ ತೋರ್ಸು
ತೋರ್ಸಕ್ಕಾಗಲ್ಲಪ್ಪ ಅದನ್ನ ಒಂದೇ ಸತಿ ತೋರ್ಸೋದು ಒಂದೇ ಸತಿ ತೋರ್ಸೋದು ಒಂದೇ ಸತಿ ತೋರ್ಸೋದು ಪಾಸು ಎರಡೆರಡು ಸತಿ ಫೋನ್ ಮಾಡ್ಬೇಕಾಗತ್ತಾ
ಯಾವ ತೋರ್ಸಿಲ್ಲ ರೀ ಹಂಡ್ರೆಡ್ ಫೋನ್ ಮಾಡ್ರಿ ಹಂಡ್ರೆಡ್ ಪಾಸೇ ತೋರ್ಸಿಲ್ಲ ಫೋನ್ ಮಾಡ್ರಿ ಹಂಡ್ರೆಡ್ಗ ಎಲ್ಲಿ ನಿಲ್ಸಿದ್ರೆ ಸುಮ್ಮನೆ ಗಲಾಟೆ ಮಾಡೋದು ಹಂಡ್ರೆಡ್ ಫೋನ್ ಮಾಡ್ರಿ
ತೋರ್ಸಕ್ಕೆ
ಒಂದೇ ಸತಿ ತೋರ್ಸಕ್ಕಾಗದು ಎರಡನೇ ಸತಿ ತೋರ್ಸಕ್ಕಾಗಲ್ಲ ಹಾ ನೋಡಿದ್ರೆ ಎರಡ್ ಸತಿ ತೋರ್ಸೋದು ಎರಡನೇ ಸತಿ ತೋರ್ಸಲ್ಲ.
ಏ ಇಲ್ಲೇ ಇದ್ರೆ ನಾವು ನೋಡಿದೇವ ಪಾಸು ನಾ ಬಂದ್ ಬಂದ್ ಚೆಕ್ ಮಾಡಿದೇನಾ ಪರ್ಸ್ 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 ತಗದ ಪರ್ಸ್ ತಗದ ವಾಪಸ್ ಒಳಗೆ ಇಟ್ಕೊಂಡ ಪರ್ಸ್ ತಗದ ವಾಪಸ್ ಇಟ್ಕೊಂಡ ಎಲ್ಲಿ ಹೋಗಿ ನಾಲ್ಕು ಬಸ್ ಯಾವ ನಿನ್ ಟೈಮಿಂಗ್ ಇದೆಯಾ
ಅವ್ರಿಗೆ ಕೇಳಮ್ಮ ನಾಲ್ಕು ಬಸ್ ಹೋಯ್ತಲ್ಲ ಅಲ್ಲಿ. ನಾಲ್ಕು ಬಸ್ ನಾಲ್ಕು ಬಸ್ ಹೋಗಿದೆ ಪಾಸ್ ಆಗಿದೆ ನೀನ್ ಕುತ್ಕೊಳ್ಳೋದೇ ಮಾತಾಡ್ಬೇಡ ನೀನೇನ್ ಲೌಡ ಹೇಳೋದ್ ನಂಗೆ.
ಏ ಪಾಸ್ ಕೊಡಪ್ಪ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.